Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಬೇರೆ ಥರದ ಪಾಯಸ ತೋರಿಸ್ತಿದ್ದೀನಿ. ಇದಕ್ಕೆ ಬಟವಿ ಪಾಯಸ ಅಂತೀವಿ ನಾವು. ಇದು ಯಾವ ದೇವರಿಗೆ ಅದು ನೈವೇದ್ಯ ಮಾಡಲಿಕ್ಕೆ ಶ್ರೇಷ್ಠ ಇದು. ಅದಕ್ಕೆ ನಾವು ಹೆಂಗೆ ಮಾಡ್ತೀವಿ ಅಂದರೆ, ಅರ್ಧ ಯಾವುದನ್ನೇ ತೊಗೊಳ್ಳಿ ನೀವು, ಅರ್ಧ ಗೋಧಿ ಹಿಟ್ಟು ತೊಗೋಬೇಕು, ಅರ್ಧ ಬಾಂಬೆ ರವೆ ತೊಗೋಬೇಕು. ತೊಗೊಂಡ್ಬಿಟ್ಟು ಬಾಂಬೆ ರವೆ ಏನು ಮಾಡಬೇಕು, ಈ ಥರ ಹಾಕ್ಕೋಬೇಕು. ಇಲ್ಲಿ ಹಾಕ್ಕೊಂಡು ಇದಕ್ಕೆ ಮೇಲೊಂದು ಸ್ವಲ್ಪ ಸ್ವಲ್ಪ ಹೌದಾ ಅಲ್ಲೋ ಅನ್ನೋದು ತಲೆ ಹೊಡಿತೀವಲ್ಲ, ಆ ಥರ ಇದನ್ನು ಹೊರಗೆ ಹೊಡ್ಕೋಬೇಕು. ಹೊಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಇದು ಇದು ಉದುರಿಸಿ ಇದನ್ನು ಹಿಂಗೆ ತಿಕ್ಕೋತ ಹೋಗ್ಬೇಕು. ತಿಕ್ಕೋತ ಹೋದಂಗೆ ಹೋದಂಗೆ ಹೋದಾಗ ಅವೇನಾಗ್ತಾವೆ, ಗುಂಡು ಗುಂಡು ಆಗ್ತಾವೆ ಹಿಂಗೆ. ಆಮೇಲೆ ಇದನ್ನು ಪಾಯಸ ಮಾಡೋದು ಹೆಂಗೆ ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಈಗ ಮಾಡ್ತಾಯಿದ್ದೀನಿ ನೋಡಿರಿ ನಾನು. ಇದು ಸ್ವಲ್ಪ ಗುಂಡು ಗುಂಡು ಆದ ಕೂಡಲೇ ಸರಿಸ್ಬಿಡ್ಬೇಕು. ಸರಿಸ್ಬಿಟ್ಟು ಮತ್ತೊಂದಿಷ್ಟು ರವೆ ತೊಗೋಬೇಕು. ತೊಗೊಂಡು ಮತ್ತೆ ಅದ್ರ ಮೇಲೆ ಹಾಕ್ಕೊಂಡು ಸ್ವಲ್ಪ ಏನು ಮಾಡಬೇಕು, ನೀರು ಹಿಂಗೆ ಚಿಮ್ಕಿಸ್ಬೇಕು. ಅದಕ್ಕೆ ನೀರು ಚಿಮ್ಸ್ಕಿಬಿಟ್ಟು ಅದನ್ನು ಮತ್ತೆ ಹಿಂಗೆ ತಿರ್ಗ್ಸೋತ ಹೋಗ್ಬೇಕು. ಅವು ಗುಂಡು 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 ಆಗ್ತಾವೆ. ಅವಕ್ಕೆ ಬಟ್ಟಿವಿ ಅಂತೀವಿ ನಾವು. ಇದ್ರ ಪಾಯಸ ಹೆಂಗೆ ಮಾಡಬೇಕು, ಇದು ತುಂಬ ಶ್ರೇಷ್ಠ ಪಾಯಸ ಇದೆ. ಆ ದೇವರಿಗಾದರೂ ನೈವೇದ್ಯಕ್ಕೆ ತುಂಬ ಶ್ರೇಷ್ಠ ಪಾಯಸ. ನಮ್ಮಲ್ಲಿ ನಾವು ಇದನ್ನು ಮಾಡೇ ಮಾಡ್ತೀವಿ. ಇವತ್ತು ನಾನು ಸಂಕಷ್ಟಹರ ಚತುರ್ಥಿಗೆ ನೈವೇದ್ಯಕ್ಕಂತ ಇದನ್ನು ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾನು ಇದಕ್ಕೆ 2 ಚಮಚ ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ಇದು ಏನು ಮಾಡಿದ್ದದಲ್ಲ, ಇದನ್ನು ಸ್ವಲ್ಪ ಹುರ್ಕೋಬೇಕು. ಇದನ್ನು ಹಾಗೆ ಹುರಿತಾ ಇದ್ದೀನಿ ನಾನು. ಈಗ ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಅಂದರೆ ಸ್ವಲ್ಪ ಬಿಡಿ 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 ಆಗ್ತದೆ. ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸ್ಬೇಕು. ಆಮೇಲೆ ಹಾಲು ಹಾಕಬೇಕು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮೊದಲು ಕುದಿಸ್ಕೋಬೇಕು. ಇದು ಬೇಯ್ತಂದ್ರೆ ಆಮೇಲೆ ಏನು ಮಾಡ್ಬೇಕು, ಇದಕ್ಕೆ ಸ್ವಲ್ಪ ಹಾಲು ಹಾಕಬೇಕು. ಹಾಲು ಹಾಕಿಬಿಟ್ಟು ಕುದಿಸಿ ಆಮೇಲೆ ಬೆಲ್ಲ ಏನು ಮಾಡಬೇಕು, ಒಂದು ಬೇರೆ ಪಾತ್ರೆಯಲ್ಲಿ ಕುದಿಸ್ಬಿಟ್ಟು ಅದನ್ನು ಫೋಮ್ ಬರ್ತದಲ್ಲ ಅದು, ಆ ಟೈಮಿಗೆ ಇದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ ಹಾಕೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಅದೇನೂ ಹಾಕೋದಿಲ್ಲ ಯಾವ. ಈಗ ನೋಡಿ, ಇದಕ್ಕೆ ಹಾಲು ಹಾಕಿದ್ದೀನಿ ನಾನು. ಹಾಲು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಬೆಂದಿದೆ, ಇದು ಅದು ಸಾಕಷ್ಟು ಬೆಂದಿದೆ ಇದು. ಈಗ ಏನು ಮಾಡಬೇಕು, ಇದನ್ನು ಇದಕ್ಕೆ ಇನ್ನೊಂದು ಸ್ವಲ್ಪ ಕುದಿಸ್ತಾ ಇರಬೇಕು. ಆಮೇಲೆ ಇಲ್ಲಿ ನಾವೊಂದು ಈಗ ಬೆಲ್ಲ ಏನದಲ್ಲ ಕ್ಯಾರಮಲ್ ಮಾಡ್ಕೋತಾ ಇದ್ದೀನಿ ನಾನು. ಮಾಡ್ಕೋತಾ ಇದ್ದೀನಿ. ಅದು ಹೇಗಂದರೆ ನೋಡಿ, ಇಲ್ಲಿ ಹಾಕಿದ್ದೀನಿ ಬೆಲ್ಲ ತೊಗೊಂಡಿದ್ದೀನಿ. ಅದು ಎಷ್ಟು ಬೇಕೋ ನೀವು ಸ್ವೀಟಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಈ ಬೆಲ್ಲದಲ್ಲಿ ನೀರು ಹಾಕಿಬಿಟ್ಟಿದ್ರೆ ಏನು ಮಾಡಬೇಕು, ಚೆನ್ನಾಗಿ ಕರಗಿಸ್ಬೇಕು. ಕರಗಿಸಿ ಅದು ಫೋಮ್ ಬರ್ತಾ ಇರ್ತದಲ್ಲ, ಬುರುಗ್ ಬುರುಗ್ ಆಗ್ತದಲ್ಲ, ಆವಾಗ ತೆಗೆದು ಈ ಪಾಯಸಕ್ಕೆ ಇದನ್ನು ಹಾಕಿ. ಎಲ್ಲ ಏನು ಮಾಡಿದ್ದೀನಿ ನಾನು, ಇದರಲ್ಲಿ ಕರಗಿಸ್ಬಿಟ್ಟು ಸಾಕಷ್ಟು ಫೋಮ್ ಬಂದಿದೆ ಇದು. ಇದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಚೆನ್ನಾಗಿ ಕೂಡಿಸ್ಬೇಕು, ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಇದಕ್ಕೆ ಕೊನೆಯದಾಗಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿಬಿಟ್ಟು ತಿರುಗಿಬಿಟ್ರೆ ಇದು ಪಾಯಸ ರೆಡಿ. ಇದನ್ನು ಸ್ವಲ್ಪ ಕುದಿಬೇಕು. ನೀವು ಹೆಂಗೆ ಕುದಿಸ್ತಿರಿದಲ್ಲ ಹಂಗೆ ಅದು ಗಟ್ಟಿ ಹಾಕೋತ ಹೋಗ್ತದೆ. ನಿಮ್ಗೆ ಎಷ್ಟು ಯಾವ ಪ್ರಮಾಣದಲ್ಲಿ ಬೇಕು ನೋಡಿ. ವಾವ್, ತುಂಬ ಚೆನ್ನಾಗಾಗಿದೆ ನೋಡಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದ್ರೆ ಸ್ವಲ್ಪ ಗಟ್ಟಿ ಆಗಬೇಕದು ಪಾಯಸ. ಅಷ್ಟೊಂದು ನೀರು ಇರೋದಿಲ್ಲ, ಇದು ಗಟ್ಟಿಯಾಗಿರ್ತದೆ. ಈ ಥರ ನೀವು ಒಮ್ಮೆ ಬಟವಿ ಪಾಯಸ ಮಾಡ್ಕೊಂಡು ನೋಡಿ, ತುಂಬ ಶ್ರೇಷ್ಠ ಇದು. ಆ ಹಬ್ಬದೊಳಗೆ ಇದು ಯಾವಾಗಲೂ ಮಾಡ್ತೀವಿ ನಾವು ಇದನ್ನು. ನೀವು ಈ ಸಲ ಮಾಡ್ಕೊಂಡು ನೋಡಿ. Thank you for watching my channel. Thanks once again.